Hello hi ನಮಸ್ಕಾರ, ನಾನು ನಿಮ್ಮ Srilatha Rajeev, makeup artist and makeup educator. ಇವತ್ತು ಪ್ರಾಬ್ಲಮೆಟಿಕ್ ಸ್ಕಿನ್ ಮೇಲೆ ಹೇಗೆ ಮೇಕಪ್ ಮಾಡೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಅವ್ರದ್ದು ರಿಯಲ್ ಫೇಸ್ ನೋಡಿ ನಾನು ಹಾಕಿದ್ದೀನಿ, ಎಷ್ಟು ಪಿಗ್ಮೆಂಟೆಡ್ ಆಗಿದೆ, ಎಷ್ಟು ಡಾರ್ಕ್ ಇದೆ ಅಂತ. ಅದ್ರ ಮೇಲೆ ಹೇಗೆ ಮೇಕಪ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ರೆ ವಿಡಿಯೋನ ಯಾಕೆ ಲೇಟ್ ಮಾಡೋದು, ಸ್ಟಾರ್ಟ್ ಮಾಡೋಣ. ನನ್ನ ಮಾಡೆಲ್ ಸ್ಕಿನ್ ಟೈಪ್ ಬಂದು ಆಯ್ಲಿ ಆಗಿದೆ, ಜೊತೆಗೆ ಪಿಗ್ಮೆಂಟೆಡ್ ಇದೆ. ತುಂಬಾ ಪಿಂಪಲ್ಸ್ ಮಾರ್ಕ್ಸು ಮತ್ತು ಟ್ಯಾನಿಂದ ಕೂಡ ಬ್ಲ್ಯಾಕ್ ಆಗಿದೆ ಸ್ಕಿನ್ನು. ಫಸ್ಟು ಫೇಸ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ವೆಟ್ ವೈಪ್ಸಲ್ಲಿ. ನೆಕ್ಸ್ಟ್ ನಾನಿಲ್ಲಿ ಟೋನರ್ ಅಪ್ಲೈ ಮಾಡ್ಕೊತಿದ್ದೀನಿ ಲವ್ ಅರ್ತಿಂದು. ಯಾವುದೇ ಸ್ಕಿನ್ ಟೈಪ್ ಆಗಿರ್ಬೋದು, ನಾವು ಸ್ಕಿನ್ ಪ್ರಿಪೇರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಿದ್ದೀನಿ, ಪಾಂಡ್ಸ್ದು ವಾಟರ್ ಜೆಲ್ ಮಾಯ್ಶ್ಚರೈಸರು. ಇವ್ರದ್ದು ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ನಾನು ವಾಟರ್ ಬೇಸ್ ಮಾಯ್ಶ್ಚರೈಸರ್ನ ಇಲ್ಲಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾವಿಲ್ಲಿ ಯಾವುದೇ ಕಾರಣಕ್ಕೂ ನೆಕ್ಗೆ ಮತ್ತು ಇಯರ್ಗೆ ಮಿಸ್ ಮಾಡಬಾರ್ದು. ನೆಕ್ಸ್ಟ್ ನಾನು ರೀಕೋಡ್ ಅವ್ರದ್ದು ಮ್ಯಾಟಿಫೈ ಪ್ರೈಮರ್ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಎಲ್ಲಿ ರಿಕ್ವೈರ್ಮೆಂಟ್ ಇರುತ್ತೋ ಅಲ್ಲಿ ಮಾತ್ರ ನಾನು ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಕ್ಯಾರೆಕ್ಟರ್ ಕನ್ಸೀಲರ್ ಪ್ಯಾಲೆಟಿಂದ ಆರೆಂಜ್ ಕರೆಕ್ಟರ್ ತಗೊಂಡು ನಾನು ಎಲ್ಲೆಲ್ಲಿ ಮಾರ್ಕ್ಸ್ ಇರುತ್ತೋ ಅಲ್ಲಲ್ಲೆಲ್ಲ ಅಪ್ಲೈ ಮಾಡ್ಕೊತಿದ್ದೀನಿ. ಅಂದರೆ ಆಲ್ ಓವರ್ the ಫೇಸೇ ಇವ್ರಿಗೆ ಅಪ್ಲೈ ಮಾಡಬೇಕಾಗತ್ತೆ, ಹಾಗೆ ನಾನಿಲ್ಲಿ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಆಲ್ ಓವರ್ the face ನಾನು ಅಪ್ಲೈ ಮಾಡಿ ನೆಕ್ಕಿಗೂ ಸಹ ಅಪ್ಲೈ ಮಾಡ್ತಿದ್ದೀನಿ. ಯಾಕಂದರೆ ನೆಕ್ಕಲ್ಲೂ ಸಹ ಡಾರ್ಕ್ ಅನ್ನೋದು ಇದೆ ಇವ್ರಿಗೆ, ಈವನ್ ಆಗಿ ಇಲ್ಲ. ಅಲ್ಲೂ ಸಹ ನಾನು ಆರೆಂಜ್ ಕರೆಕ್ಟರ್ನ ಅಪ್ಲೈ ಮಾಡಿಕೊಂಡೆ. ಲೈಟಾಗಿ ಫಿಂಗರಿಂದನೇ ಅದನ್ನು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಟು ಫೇರ್ ಸ್ಕಿನ್ ಅವ್ರಿಗೆ ಆರಾಮಾಗಿ ಮಾಡಿಬಿಡ್ತಾರೆ, ಯಾರು ಬೇಕಿದ್ರೂ ಮಾಡ್ಬೋದು. ಆದರೆ ಡಸ್ಕಿ ಸ್ಕಿನ್ ಟೋನು ಅಥವಾ ಪ್ರಾಬ್ಲಮೆಟಿಕ್ ಸ್ಕಿನ್ ಇದೆ ಅನ್ನೋರಿಗೆ ಮಾಡೋದಕ್ಕೆ ಸ್ವಲ್ಪ ಕಾನ್ಫಿಡೆಂಟ್ ಇರಲ್ಲ. ಸರಿಯಾದ ರೀತಿಯಲ್ಲಿ ನಾವು ಮಾಡಿದ್ರೆ ಆರಾಮಾಗಿ ಮಾಡ್ಬೋದು. ನೆಕ್ಸ್ಟ್ ನಾನು ಸೇಮ್ ಕನ್ಸೀಲರ್ ಪ್ಯಾಲೆಟಿಂದ ಡಾರ್ಕ್ ಕಲರ್ ಕನ್ಸೀಲರ್ ತಗೊಂಡು ಆರೆಂಜ್ ಕರೆಕ್ಟರ್ ಏನು ಹಾಕಿದ್ವಿ ಅದನ್ನು ನ್ಯೂಟ್ರಲೈಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಆರೆಂಜ್ನ ಕಟ್ ಡೌನ್ ಮಾಡಿಲ್ಲ ಅಂತ ಅಂದಾಗ ನಮಗೆ ಫೌಂಡೇಶನ್ ಹಾಕಾದ್ಮೇಲೂ ಅದು ಆರೆಂಜ್ ಆರೆಂಜಾಗಿ ಕಾಣ್ತಾ ಇರುತ್ತೆ. ಅದನ್ನು ಕಟ್ ಡೌನ್ ಮಾಡೋಕ್ಕೆ ನೆಕ್ಸ್ಟು ಕನ್ಸೀಲರ್ನ ಯೂಸ್ ಮಾಡಲೇಬೇಕಾಗತ್ತೆ ನಾವು. ನೆಕ್ಸ್ಟು ನಾನು ಲೈಟಾಗಿ ಬ್ಲೆಂಡರಿಂದ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಇದು ಫುಲ್ಲು ರಿಮೂವ್ ಆಗೋ ಥರ ಮಾಡಿಬಿಡ್ಬಾರ್ದು, ಅಲ್ಲೇ ಅದು ಸ್ಟೇ ಆಗಬೇಕು. ಅದೇ ಥರನೇ ನಾವು ಬ್ಲೆಂಡಿಂಗ್ನ ಮಾಡಬೇಕಾಗತ್ತೆ. ಬ್ಯಾಂಗ್ಳೂರ್ ವೆದರ್ ತುಂಬ ಕೋಲ್ಡ್ ಇರೋದ್ರಿಂದ ನನ್ನ ವಾಯ್ಸ್ ತುಂಬಾ ಕ್ರ್ಯಾಕ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ಬಿಡಿ. ಫೌಂಡೇಶನ್ಗೆ ನಾನಿಲ್ಲಿ ಮೇಕ್ಸ್ ಮಿಯಾ ಫೌಂಡೇಶನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಥಿಕ್ನೆಸ್ ಆಗಿರೋದ್ರಿಂದ ನಾನು ಇದನ್ನು ಡೈಲ್ಯೂಟ್ ಮಾಡಿಕೊಂಡು ಆಮೇಲೆ ಬ್ರಷಿಂದ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಫೌಂಡೇಶನ್ ಶೇಡ್ನ ನಾವು ಈವನ್ ಆಗಿ ಕಾಣೋ ಥರ ಫೌಂಡೇಶನ್ ಶೇಡ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ.
ನಾನಿಲ್ಲಿ ನನ್ನ ಸ್ಟೂಡೆಂಟ್ಸ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಮಾಡಿಕೊಂಡು ಅಪ್ಲೈ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ವೆಟ್ ಬ್ಲೆಂಡರಿಂದ ನಾನು ಸಾಫ್ಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊಳ್ಳೋದ್ರಿಂದ ತುಂಬ ನ್ಯಾಚುರಲಾಗಿ ಫಿನಿಶಿಂಗ್ ಕಾಣುತ್ತೆ. ಫೇಸ್ ಹೈಲೈಟ್ ಮಾಡೋದಕ್ಕೋಸ್ಕರ ಎಲ್ ಫೋರ್ದು ಲಿಕ್ವಿಡ್ ಕನ್ಸೀಲರ್ ಯೂಸ್ ಮಾಡ್ತಾಯಿದ್ದೀನಿ. ಹೈಲೈಟ್ ಪರ್ಪಸ್ಗೋಸ್ಕರ ನಾನಿಲ್ಲಿ ಇವತ್ತು ಎರಡು ಶೇಡ್ ಯೂಸ್ ಮಾಡ್ತಿದ್ದೀನಿ. ಇದು ಯೆಲ್ಲೋಯಿಶ್ ಸ್ವಲ್ಪ ಕಾಣ್ತಾ ಇರೋದ್ರಿಂದ ಇದ್ರ ಮೇಲೇ ನಾನು ಲೈಟ್ ಕಲರ್ ಶೇಡ್ನ ನಾನು ಅಪ್ಲೈ ಮಾಡಿಕೊಂಡು ಎಲ್ಲನೂ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾವು ಎಲ್ ಫೋರ್ದು ಲಿಕ್ವಿಡ್ ಬ್ಲಷ್ ಯೂಸ್ ಮಾಡೋಣ. ಯಾಕಂದರೆ ನ್ಯಾಚುರಲಾಗಿ ಅವ್ರ ಸ್ಕಿನ್ನು ಹೆಲ್ತಿಯಾಗಿದೆ ಅಂತ ತೋರಿಸೋದಕ್ಕೋಸ್ಕರ ಬ್ಲಷ್ನ ಯೂಸ್ ಮಾಡ್ತೀವಿ. ಇದನ್ನು ನಾನು ಬ್ರಷಿಂದ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಇವ್ರದ್ದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ನಾನಿಲ್ಲಿ ಬೇಕಿಂಗ್ ಪ್ರೊಸೀಜರ್ನ ಮಾಡ್ತಾ ಇದ್ದೀನಿ. ಶುಗರ್ ಅವ್ರದ್ದು ಟ್ರಾನ್ಸ್ಲೂಷನ್ ಪೌಡರ್ನ ಒಂದು ಟೂ ಮಿನಿಟ್ಸ್ ಅವ್ರ ಸ್ಕಿನ್ ಮೇಲೆ ಹಾಕಿಬಿಟ್ಟು ಹಾಗೆ ಬಿಟ್ಬಿಟ್ಟು ರಿಮೂವ್ ಮಾಡೋ ಅಂಥ ಪ್ರೊಸೀಜರ್ ಆಗಿರುತ್ತೆ. ನಾವು ಬೇಕಿಂಗ್ ಪ್ರೊಸೀಜರ್ನ ಯಾಕೆ ಮಾಡ್ತೀವಿ ಅಂತ ನೋಡೋದಾದರೆ, ಆಫ್ಟರ್ the makeup ಅವ್ರ ಸ್ಕಿನ್ನಲ್ಲಿ ಆಯಿಲ್ ಬಿಡುತ್ತೆ, ಅದು ತುಂಬಾ ಕಾಮನ್ ಆಗಿದೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಈ ಬೇಕಿಂಗ್ ಪ್ರೊಸೀಜರ್ನ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಾನು ಪೌಡರ್ ಬ್ರಷಿಂದ ಎಲ್ಲನೂ ರಿಮೂವ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಇದಾದಮೇಲೆ I makeup ಮಾಡೋಣ. ಐ ಮೇಕಪ್ಗೆ ನೋಡಿ ಇಲ್ಲಿ ಕನ್ಸೀಲರ್ನ ನಾನು ಹಾಕಿಬಿಟ್ಟು ವೆಟ್ ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಯಾರಿಗಾದ್ರೂ ಮೇಕಪ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನನ್ನ ಅಕಾಡೆಮಿ ಇರೋದು ಬ್ಯಾಂಗ್ಳೂರ್ ನಾಗರ್ಬಾವಿನಲ್ಲಿ ಇದೆ. ನಾನಿವತ್ತು ಸ್ಮೋಕಿ ಐಸ್ ಮಾಡ್ತಾ ಇರೋದ್ರಿಂದ ಬ್ಲ್ಯಾಕು ಮತ್ತು ಮೆರೂನ್ ಶೇಡ್ I ಶ್ಯಾಡೋಸ್ನ ಪಿಕ್ ಮಾಡಿದ್ದೀನಿ. ನನಗೆ ಐ ಮೇಕಪ್ಪಲ್ಲಿ ಯಾವ್ದು ಇಷ್ಟ ಅಂತ ನೋಡೋದಾದರೆ ಸ್ಮೋಕಿ ಮತ್ತು ಕಟ್ ಕ್ರೀಸ್ ತುಂಬ ಇಷ್ಟ ಆಗುತ್ತೆ. ನನಗೆ ಯಾವಾಗ್ಲೂ I ಮೇಕಪ್ಪಲ್ಲಿ ಎಕ್ಸ್ಟ್ರಾ ಇಂಟ್ರೆಸ್ಟ್ ಅಂತ ಹೇಳ್ಬೋದು. ಕೆಲವ್ರಿಗೆ ಅನಿಸ್ಬೋದು ಇದೇನಿದು ಇಷ್ಟೊಂದು ಬ್ಲ್ಯಾಕ್ ಆಗ್ತಾ ಇದ್ದಾರೆ ಕಣ್ಮೇಲೆ ಹಾಗೆ ಅಂತ. ಸ್ಮೋಕಿ ಲುಕ್ಕಲ್ಲಿ ಅದು ಯಾವಾಗ್ಲೂ ಬ್ಲ್ಯಾಕ್ ಬೇಸಾಗಿ ಇಟ್ಕೊಂಡು ನಾವು ಮಾಡೋದ್ರಿಂದ ಲುಕ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಫೈನಲಾಗಿ ಹೇಗೆ ಕಾಣ್ತಾ ಇದೆ ಅಂತ ನೀವು ನೋಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ I makeup ಚೆನ್ನಾಗಿ ಬರಬೇಕು, ಲುಕ್ ವೈಸ್ ಚೆನ್ನಾಗಿ ಕಾಣಬೇಕು ಅನ್ನೋದಾದರೆ ಬ್ಲೆಂಡಿಂಗ್ನ ಯಾವತ್ತೂ ಮರೆಯೋಕ್ಕೆ ಹೋಗಬೇಡಿ. ಎಷ್ಟು ಚೆನ್ನಾಗಿ ನೀವು ಬ್ಲೆಂಡಿಂಗ್ ಮಾಡ್ತೀರಾ I makeup ನಿಮಗೆ ಅಷ್ಟೇ ಚೆನ್ನಾಗಿ ಬರುತ್ತೆ. I makeup ಮುಗಿದ ಮೇಲೆ ನಾನು ತುಂಬ ನ್ಯಾಚುರಲಾಗಿ ಐಬ್ರೋ ಫಿಲ್ಲಿಂಗ್ ಮಾಡ್ಕೊತಿದ್ದೀನಿ. ಅವ್ರಿಗೆ ತುಂಬ ತಿಕ್ಕಾಗೇನು ಐಬ್ರೋ ಇಲ್ಲ, ನೀವು ನೋಡ್ತಾ ಇರ್ಬೋದು, ತಿನ್ನಾಗೆ ಇದೆ. ಅದು ನ್ಯಾಚುರಲಾಗಿ ಹಾಗೇ ಇರಲಿ ಅಂತ ಜಸ್ಟ್ ನಾನು ಫಿಲ್ಲಿಂಗ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೆಕ್ಸ್ಟ್ ನಾನು ನೋಸ್ ಕಂಟೋರ್ ಮಾಡ್ತಾ ಇದ್ದೀನಿ ಕೆ ಬ್ಯೂಟಿ ಪ್ಯಾಲೆಟಿಂದ. ನೋಸ್ ಕಂಟೋರ್ ಮಾತ್ರ ಮಾಡ್ತಾಯಿದ್ದೀನಿ, ಇಡೀ ಫೇಸ್ಗೆ ಕಂಟೋರ್ ಮಾಡ್ತಾ ಇಲ್ಲ. ಆಲ್ರೆಡಿ ಫೇಸು ಚಿಕ್ಕದಾಗೇ ಇದೆ ಅಂತ ನನಗೆ ಅನಿಸ್ತಾ ಇದೆ, ಅದಕ್ಕೋಸ್ಕರ. ಇದಾದಮೇಲೆ ನಾನು ಬ್ಲಷ್ ಹಾಕ್ತಾ ಇದ್ದೀನಿ. ಮ್ಯಾಜಿಕ್ ಬ್ಲಷ್ ಪ್ಯಾಲೆಟ್ನ ಯೂಸ್ ಮಾಡ್ಕೊತಾ ಇದ್ದೀನಿ.
ಮೇಕಪ್ಪಲ್ಲಿ ನನ್ನ ಫೇವ್ರೆಟ್ ಪಾರ್ಟ್ ಬಂದು ಹೈಲೈಟರ್ ಹಾಕೋ ಅಂಥದ್ದು ನನಗೆ ತುಂಬ ಇಷ್ಟ. ಯಾಕಂದರೆ ಅದು ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಹೈಲೈಟರ್ನ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಫೇವ್ರೆಟ್ ಪ್ಯಾಲೆಟ್ ಬಂದು Forever fifty two palette. Forever fifty two gel kajal use ಮಾಡ್ತಾಯಿದ್ದೀನಿ ಲೈನರ್ಗೋಸ್ಕರ. ಆ ಲೈನರ್ನೂ ಸಹ ನಾನು ಸ್ಮಡ್ಜ್ ಮಾಡ್ತಾಯಿದ್ದೀನಿ, ಯಾಕಂದರೆ ನಾವಿವತ್ತು ಮಾಡ್ತಾ ಇರೋದು ಸ್ಮೋಕಿ ಐಸ್ ಅಲ್ವಾ, ಅದು ಲೈಟ್ ಟು ಡಾರ್ಕ್ ಶೇಡೇ ಬರಬೇಕಾಗತ್ತೆ. ಅದಕ್ಕೋಸ್ಕರ ಲೈನರ್ ಹಾಕಿ ಸ್ಮಡ್ಜ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಮೇಕಪ್ ಫಿಕ್ಸರಿಂದ ಫಿಕ್ಸ್ ಮಾಡಿಕೊಂಡೆ ಮೇಕಪ್ನ. ಅವ್ರ ಸ್ಯಾರಿಗೆ ಮ್ಯಾಚ್ ಆಗುವಂಥ ಶೇಡ್ನೇ ತೊಗೊಂಡು ಇಲ್ಲಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿಕೊಂಡೆ. ಇದಾದಮೇಲೆ ಲಿಪ್ ಗ್ಲಾಸ್ನ ಸಹ ನಾನು ಅಪ್ಲೈ ಮಾಡ್ಕೊತಿದ್ದೀನಿ. ಲಿಪ್ಸ್ಟಿಕ್ ಬಂದು ಮೇಕ್ಸ್ ಮಿಯಾ, ಲಿಪ್ ಗ್ಲಾಸ್ ಬಂದು ಸ್ವಿಸ್ ಬ್ಯೂಟಿದು ಯೂಸ್ ಮಾಡ್ತಾ ಇದ್ದೀನಿ. ಫಾರೆವರ್ ಫಿಫ್ಟಿ ಟೂದು ಮಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಒಂದು ಕಂಪ್ನಿ ಪ್ರಾಡಕ್ಟ್ ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ಆದರೆ ಮಾಡೋ ಅಂಥ ಟೆಕ್ನಿಕ್ಕು ಅದು ನಮಗೆ ಗೊತ್ತಿರಬೇಕು ಅಷ್ಟೇ. ಲಾಟ್ ಆಫ್ ಪ್ರಾಕ್ಟೀಸ್ ಬೇಕು ಅಂತಲೇ ಹೇಳ್ಬೋದು. ಇದಾದಮೇಲೆ ನಾನು ವಾಟರ್ ಲೈನ್ಗೆ ಫಾರೆವರ್ ಫಿಫ್ಟಿ ಟೂದು ಕಾಜಲ್ ಯೂಸ್ ಮಾಡ್ತಾ ಇದ್ದೀನಿ. ಇದು ಲಾಂಗ್ ಲಾಸ್ಟ್ ಕಾಜಲ್ ಆಗಿರುತ್ತೆ. ಮತ್ತು ಅದನ್ನು ಬ್ಲ್ಯಾಕ್ ಕಲರ್ I ಶ್ಯಾಡೋಯಿಂದ ನೀಟಾಗಿ ಬ್ಲೆಂಡಿಂಗ್ ಮಾಡ್ಕೊತಾ ಇದ್ದೀನಿ. ಫೈನಲಾಗಿ ಅಂತ ಟಚಪ್ಗೆ ನಾನು ಮ್ಯಾಕ್ ಅವ್ರದ್ದು ಕಾಂಪ್ಯಾಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಲ್ಯಾಶಸ್ ಇಲ್ಲದೆ ಮೇಕಪ್ ಕಂಪ್ಲೀಟೇ ಆಗೋದಿಲ್ಲ, ಸೊ ಲ್ಯಾಶಸ್ ಹಾಕ್ಕೊಟ್ಟು ಮೇಕಪ್ನ ಕಂಪ್ಲೀಟ್ ಮಾಡಿದೆ. ವಿತ್ ಜುವೆಲ್ಸು ಹೇಗೆ ಕಾಣ್ತಾ ಇದ್ದಾರೆ ಅಂತ ನೀವು ನೋಡಿಬಿಟ್ಟು ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ. ಒಂದೇ ಒಂದು ಡಾರ್ಕ್ ಸ್ಪಾಟು ಕೂಡ ಅವ್ರಿಗೆ ಕಾಣ್ತಾ ಇಲ್ಲ. ಈ ಮೇಕಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thanks for watching.